ಬಿಡುಗಡೆ ಆಗ್ತಾ ಇದೆ ಅದಕ್ಕೆ ಶುಭಾಶಯಗಳನ್ನು ಶುಭ ಆಗ್ಲಿ ಅಂತ ಹೇಳಿ ಎಂಟರ್ಟೈನ್ಮೆಂಟ್ ಚಿತ್ರ ಸಂಸ್ಥೆಯಿಂದ ಹೊಸ ನಿರ್ಮಾಪಕರು ಶಶಿಧರ್ ಅವರು ಅವರು ಯುವಕರಿದ್ದಾರೆ ಅದರ ಜೊತೆಯಲ್ಲಿ ರಘು ಅಂತಕ್ಕಂಥ ಯುವ ನಿರ್ದೇಶಕರು ಮತ್ತು ಎಲ್ಲಾ ಯುವ ಕಲಾವಿದರುಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡತಕ್ಕ ನಿಟ್ಟಿನಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಜಸ್ಟ್ ಪಾಸ್ ಅಂತಕ್ಕಂಥ ಒಂದು ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ ಈ ಒಂದು ಚಿತ್ರವನ್ನ ತಾವೆಲ್ಲ ನೋಡೋದ್ರ ಮುಖಾಂತರ ಯುವ ಪ್ರತಿಭೆಗಳಿಗೆ ತಮ್ಮೆಲ್ಲರ ಪ್ರೋತ್ಸಾಹನ ಕೊಡಬೇಕು ಅಂತಕ್ಕಂಥ ಮತ್ತು ಈ ಒಂದು ಸಿನಿಮಾ ಅತ್ಯಂತ ಉತ್ತಮ ರೀತಿಯಲ್ಲಿ ಯುವಕರ ಮತ್ತು ಜನತೆ ಆಶೀರ್ವಾದವನ್ನು ಪಡೀಲಿ ಅಂತಕ್ಕಂಥ ಶುಭ